ಬೇಕೇ ಬೇಕು, ಬೇಕೇ ಬೇಕು.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಅತ್ಯಾಚಾರಿಗಳನ್ನು ಗಲ್ಲಿಗೇರಿಸಿ.
ಪ್ರತಿಯೊಂದು ಹೆಣ್ಣು ಪರವಾಗೂ ನಿರಂತರ ನಾವು ಅವ್ರ ಪರವಾಗಿ ನಾವು ಇದ್ದೀವಿ. ಹಂಗೆ ಮಮತಾ ಬ್ಯಾನರ್ಜಿ ಅವರು ಒಬ್ಬ ಮುಖ್ಯಮಂತ್ರಿಯಾಗಿ ಹೆಣ್ಮಗಳಾಗಿ ಈ ಥರ ಬೇಜವಾಬ್ದಾರಿ ನಡ್ಕೊಂಡಿರೋದು ಸರಿಯಲ್ಲ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಅಯ್ಯೋ ಅಯ್ಯಯ್ಯೋ.
ಆ ಹೆಣ್ಮಕ್ಳು ಮೌಮಿತಾ ದೇವನಾಥ್ ಮೇಲೆ ಅತ್ಯಾಚಾರ ನಡೆದಿದೆ. ಅದಾಗಿ ಇದುವರೆಗೂ ಬಂಧನ ಆಗಿಲ್ಲ.
ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಒಂದು ಕಡೆ ಇಡೀ ದೇಶದ ಎಲ್ಲಾ ವೈದ್ಯಕೀಯ ಸಿಬ್ಬಂದಿ ಪ್ರತಿಭಟನೆ ಮಾಡ್ತಾ ಇದ್ರೆ, ಯಲಹಂಕದ ಕೆಂಪೇಗೌಡ ಸರ್ಕಲ್ನಲ್ಲಿ ಕರವೇ ಕಾರ್ಯಕರ್ತರು ಮೇಣದ ಬತ್ತಿ ಹಿಡಿದು ಮೃತಳಾಗಿರ್ತಕ್ಕಂತಹ ಆ ಹೆಣ್ಮಗಳ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಮತ್ತು ಕೊಲೆಗಾರರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಸರ್ಕಾರವನ್ನ ಆಗ್ರಹಿಸಿದ್ದಾರೆ.
ಇಂಡಿಯಾದಲ್ಲಾಗಿರ್ಬೋದು, ಕರ್ನಾಟಕದಲ್ಲಿ ಪ್ರತಿಯೊಂದು ಹೆಣ್ಣು ಪರವಾಗೂ ನಿರಂತರ ನಾವು ಅವ್ರ ಪರವಾಗಿ ನಾವು ಇದ್ದೀವಿ. ಹಂಗೆ ಮಮತಾ ಬ್ಯಾನರ್ಜಿ ಅವರು ಒಬ್ಬ ಮುಖ್ಯಮಂತ್ರಿಯಾಗಿ ಹೆಣ್ಮಗಳಾಗಿ ಈ ಥರ ಬೇಜವಾಬ್ದಾರಿ ನಡ್ಕೊಂಡಿರೋದು ಸರಿಯಲ್ಲ. ಮತ್ತು ಕೇಂದ್ರ ಸರ್ಕಾರ ಇದನ್ನು ಕಠಿಣವಾಗಿ ಕ್ರಮ ಜರುಗಿಸ್ಬೇಕು. ಯಾರೇ ಆಗಲಿ ದುಬೈನಲ್ಲೆಲ್ಲ ಮಾಡ್ತಾರಲ್ಲ, ಆ ರೀತಿ ಶಿಕ್ಷೆ ಕೊಡಬೇಕು. ಅವಾಗ ಭಯ ಬೀಳ್ತಾರೆ. ಈ ರೀತಿ ನಮ್ಮ ಭಾರತದಲ್ಲಿ ನಾವು ಕರ್ನಾಟಕದಕ್ಕಾಗಿರೋ ಭುವನೇಶ್ವರಿ ಅಂತ ಒಂದು ಹೆಸರು ಕೊಟ್ಟಿದ್ದೀವಿ, ಇಂಡಿಯಾಗೆ ಭಾರತ ಅನ್ನೋದು ಕೊಟ್ಟಿದ್ದೀವಿ, ಈ ಎಲ್ಲ ನಾವು ಒಂದು ತಾಯಿ ಸ್ಥಾನ ಕೊಟ್ಟು ಪೂಜಿಸ್ತೀವಿ. ಆದರೆ ಇಲ್ಲಿರೋ ಕಿಡಿಗೇಡಿಗಳಿಗೆ ಯಾವುದೇ ರೀತಿ ಭಯ ಇಲ್ಲ, ಕಾನೂನು ಮೇಲೆ ಅರಿವಿಲ್ಲ, ಅವ್ರ ಕಾನೂನು ಮೇಲೆ ಭಯ ಇಲ್ಲ, ಯಾವುದೇ ಶಿಕ್ಷೆಗೂ ಕೂಡ ಭಯ ಬೀಳ್ತಾ ಇಲ್ಲ. ಇದೇ ರೀತಿ ಹೋಗ್ತಾರೆ. ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಂದು ಇದೇ ರೀತಿ ಕಿರುಕುಳ ನಡ್ಕೊಂಬರ್ತಾರೆ. ಯಾರು ಕೇಳ್ತಾರೆ ಪೊಲೀಸವ್ರಿಗೆ? ಇಂಥ ವಿಚಾರದಲ್ಲಿ ಅವ್ರಿಗೆ ನಾವು ಧೈರ್ಯ ತುಂಬಬೇಕು, ಅವ್ರಿಗೆ ಕಟ್ಟುನಿಟ್ಟಾಗಿ ಮಾಡೋಕ್ಕೆ ಆದೇಶ ಹೊರಡಿಸ್ಬೇಕು. ಅವ್ರ ಮೇಲೆ ಯಾವುದೇ ಒತ್ತಡ ಏರಬಾರ್ದು. ಪೊಲೀಸ್ ಆಗಿರ್ಬೋದು, ಮಿಲ್ಟ್ರಿ ಆಗಿರ್ಬೋದು, ಪ್ರತಿಯೊಂದಕ್ಕೂ ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟರೆ ಎಲ್ಲರಿಗೂ ಸದೆ ಬಡಿತಾರೆ. ಇಲ್ಲಿ ಏನಾಗುತ್ತೆ ಅಂದರೆ, ಯಾರೋ ಒಬ್ಬರು ವ್ಯಕ್ತಿಗಳು ಸಹಕಾರದಿಂದ ಇಂಥ ನನ್ನ ಮಕ್ಕಳು ಕುಮ್ಮಕ್ಕುಗಳಿಂದ ನಡೀತಾ ಇರ್ತದಲ್ಲ. ಅದರಿಂದ ಯಾರೇ ಆಗಿರಲಿ ಈ ರೀತಿ ಯಾರೇ ನಡ್ಕೊಂಡ್ರು ಅವ್ರಿಗೆ ಗುಂಡೇಟು ಹೊಡಿಬೇಕು, ಇಲ್ಲ ಸಾರ್ವಜನಿಕರ ಸ್ಥಳದಲ್ಲಿ ಅವ್ರಿಗೆ ಗುಂಡೆ ಹೊಡಿರ್ಬೇಕು, ಗಲ್ಲಿಗೆ ಇಡ್ಸ್ಬೇಕು, ಇಲ್ಲ ಸಾರ್ವಜನಿಕರಿಗೆ ಬಿಟ್ಕೊಡಿ ಆ ಸೊತ್ತನ್ನ ನಾವು ನೋಡ್ಕೊತೀವಿ.
ಇವತ್ತೇನು ಪಶ್ಚಿಮ ಬಂಗಾಳದಲ್ಲಿ ಈ ಸರ್ಕಾರ ವೈಫಲ್ಯದಿಂದ ಆ ಹೆಣ್ಮಕ್ಳು ಮೌಮಿತಾ ದೇವನಾಥ್ ಮೇಲೆ ಅತ್ಯಾಚಾರ ನಡೆದಿದೆ. ಅದಾಗಿ ಇದುವರೆಗೂ ಬಂಧನ ಆಗಿಲ್ಲ, ಅವನ್ನ ಬಂಧಿಸಿಲ್ಲ, ಅವನ ಮೇಲೆ ಕ್ರಮಗೊಂಡಿಲ್ಲ. ಇದೆಂಥ ನಾರಿನ ಪೂಜಿಸೋ ಇಂಥ ಪುಣ್ಯ ಭೂಮಿಯಲ್ಲಿ ಭಾರತ ಮಾತೆ ಪೂಜಿಸಿ ಎಲ್ಲ ಹೆಣ್ಣು ಹೋಲಿಕೆ ಮಾಡುವಂಥ ಪುಣ್ಯ ಭೂಮಿಯಲ್ಲಿ ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಿ ಪೈಶಾಚಿಕ ಕೃತ್ಯ ಎಸಗಿದ್ದಾರೆ. ಆದರೆ ಆ ಸರ್ಕಾರ ಅವ್ರನ್ನ ಬಂಧಿಸಿ ಅವ್ರಿಗೆ ಗಲ್ಲಿಗೇರಿಸುವಂಥಲ್ಲಿ ವಿಫಲವಾಗಿದೆ. ನಾಡಿನಾದ್ಯಂತ ಆ ವೈದಿಕರ ಮುಷ್ಕರ ಮಾಡಿದ್ರು ಕೂಡ ಅವಳಿಗೆ ನ್ಯಾಯ ದೊರಕಿಸಿಲ್ಲ. ಅದರ ವತಿಯಿಂದ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಯಲಹಂಕ ಭಾಗದಲ್ಲಿ ಈ ಪ್ರತಿಭಟನೆ ಹಮ್ಮಿಕೊಂಡು ನಾವು ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೋರುವ ಮೂಲಕ ಈ ನಮ್ಮ ವಿರೋಧವನ್ನು ಆ ಸರ್ಕಾರದ ವಿರುದ್ಧ, ಪಶ್ಚಿಮ ಬಂಗಾಳ ಸರ್ಕಾರ ವಿರುದ್ಧ, ಮಮತಾ ಬ್ಯಾನರ್ಜಿ ಸರ್ಕಾರ ವಿರುದ್ಧ ನಾವು ಧಿಕ್ಕಾರವನ್ನು ಕೂಗ್ತಿದ್ದೀವಿ. ಈ ದಿನ ನಮ್ಮ ಪ್ರತಿಭಟನೆ ಆ ಹೆಣ್ಮಗಳ ಪರವಾಗಿ ನಿಂತು ನಾವು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದೀವಿ.
ವೈದ್ಯೋ ನಾರಾಯಣೋ ಹರಿ ಅಂತಾರೆ. ಎತ್ತ ತಾಯಿ ಜನ್ಮ ಕೊಟ್ಟಂತಹ ತಾಯಿಯನ್ನ ಪೂಜಿಸುವಂಥ ದೇಶದಲ್ಲಿ ರಾಜ್ಯವನ್ನ ಭುವನೇಶ್ವರಿ ಅಂತೀವಿ, ಭಾರತವನ್ನ ಭಾರತಾಂಬೆ ಅಂತೀರಿ. ನಮಗೆ ಜನ್ಮ ಕೊಟ್ಟೋಳು ಹೆಣ್ಣು, ನಮ್ಮನ್ನು ಸಾಕದೋಳು ಹೆಣ್ಣು, ಸಲುಕದೋಳು ಹೆಣ್ಣು. ಇಂತಹ ಹೆಣ್ಣಿಗೆ ಎಲ್ಲಿ ಪೂಜ್ಯ ಭಾವನೆ ಇರಲ್ವೋ, ಕಾಮಾಂಧರ ದೃಷ್ಟಿಗೆ ಹೆಣ್ಮಕ್ಳು ಬಲಿಯಾಗ್ತಾ ಇರ್ತಾರೋ ಅಲ್ಲಿವರೆಗೂ ಏನೋ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಭಾರತದ ಘನತೆಗೆ ಧಕ್ಕೆ ಆಗ್ತಕ್ಕಂಥ ಈ ರೀತಿಯ ಘಟನೆಗಳನ್ನ ಮಟ್ಟ ಹಾಕ್ಲಿಕ್ಕೆ ಪಶ್ಚಿಮ ಬಂಗಾಳದ CM ಆಗಿರ್ತಕ್ಕಂಥ ಮಮತಾ ಬ್ಯಾನರ್ಜಿ ಅವರೂ ಒಬ್ಬ ಹೆಣ್ಣಾಗಿ ಈ ರೀತಿಯ ಕೃತ್ಯವನ್ನ ಇದು ಆತ್ಮಹತ್ಯೆ ಅಂತೇಳಿ ಬಿಂಬಿಸ್ಲಿಕ್ಕೆ ಹೊರಟಂಥದ್ದು ಎಷ್ಟರ ಮಟ್ಟಿಗೆ ಸತ್ಯ? ಯಾರಿಗೇ ಆಗಲಿ ಈ ರೀತಿಯ ಅನ್ಯಾಯಗಳಾಗಬಾರ್ದು. ಯಾರೋ ಒಬ್ಬ ರಾಜಕಾರಣಿಯ ಮನೆಯಲ್ಲಿ ಅವನ ಮಗಳಿಗೆ ಈ ರೀತಿ ಆಗಿದ್ದಿದ್ರೆ ಅವನು ಸುಮ್ಮನೆ ಇರ್ತಾ ಇದ್ನಾ? ಮತ್ತು ದುರಂತಕ್ಕೆ ಒಳಗಾಗ್ತಕ್ಕಂಥವ್ರೆಲ್ಲರೂ ಸಹ ಜನಸಾಮಾನ್ಯರ ಕುಟುಂಬಗಳಿಂದ ಬಂದಂಥವ್ರೆ. VIP ಮನೆಗಳಾಗಲಿ, ಪೊಲೀಸ್ನವ್ರ ಮನೆ ಮಕ್ಕಳಾಗಲಿ, ಮಮತಾ ಬ್ಯಾನರ್ಜಿ ಮನೆ ಮಗಳಾಗಲಿ ಈ ರೀತಿಯ ದುರಂತಕ್ಕೆ ಒಳಗಾಗ್ತಾ ಇಲ್ಲ. ಆದ್ದರಿಂದ ಸಂಬಂಧಪಟ್ಟವರು ಇತ್ತ ಗಮನ ಹರಿಸ್ಬೇಕು. ಆ ಕಾಮಾಂಧರಿಗೆ ಕಠಿಣ ಶಿಕ್ಷೆ ಆಗಬೇಕು, ಇಲ್ಲ ಸಾರ್ವಜನಿಕ ಸ್ಥಳದಲ್ಲಿ ನೇಣಾಗಬೇಕು. ಆಗ ಮಾತ್ರ ಈ ರೀತಿಯ ನೊಂದ ಹೆಣ್ಮಕ್ಳಿಗೆ, ಆ ಮಕ್ಕಳನ್ನು ಕಳ್ಕೊಂಡಂಥ ಕುಟುಂಬಕ್ಕೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ಧಿಕ್ಕಾರ, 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 ಧಿಕ್ಕಾರ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಸರ್ಕಾರಂತೆ ಸರ್ಕಾರ.